ನಿಮ್ ಮನೆಗ್ ಬಂದಾಗ ನೋಡ್ದೆ ಇಲ್ಲಿ ಆ, ಹಿಂದೂ ದೇವರು ಫೋಟೋನು ಇದೆ, ಜೀಸಸ್ ಇದೆ, ಅಂದ್ರೆ ಎಲ್ಲಾ ಧರ್ಮ ಎಲ್ಲಾ ಜಾತಿ ಇದು ಇಲ್ಲಿದೆ.
ನಿಜ ನಿಜ.
ಈಗ ಯಾರೋ ಒಬ್ರು ನಾನ್ ಬದಲಾಯಿಸ್ಕೋಬೇಕು, ನಂಗೆ ಹೆಣ್ಣಿನ ಭಾವನೆ ಬರ್ತಿದೆ ಅಥವಾ ಹೆಣ್ಣು ಗಂಡಿನ ಭಾವನೆ ಬರ್ತಿದೆ, ನನ್ ಆ, ಹಂಗಾಗ್ತಿದೆ ಅಂತ ನಿಮ್ ಹತ್ರ ಬಂದ್ರೆ ಜಾತಿ ಧರ್ಮ ಇದು ಕೇಳಿ ಅವ್ರನ್ನ ಒಳಗ್ ಕರ್ಕೊಂತೀರಾ ಅಥವಾ ಇಲ್ಲಿ ಯಾ- ಯಾವ ಭೇದನೂ ಇಲ್ವಾ?
ಜಾತಿ ಧರ್ಮ ಅದೆಲ್ಲ ನನ್ನ ಹತ್ರ ಇಲ್ಲ.
ಹ್ಮ್
ನಾನು ಆವಾಗನೇ ಹೇಳಿದ್ದೀನಿ, ಕೆಲವರು ಮಾಡೋರು ಮಾಡ್ಕೊಳ್ತಾರೆ ಜಾತಿ ಕರ್ಮನ, ನಾನು ಹಂಗೆ ಇಲ್ಲ. ನನ್ನ ಎಂಥವ್ರು ಹುಡ್ಕೊಂಡು ಬಂದ್ರು ಅವ್ರ ಕಡೆ ನ್ಯಾಯ ಇದ್ರೆ ಅವ್ರ ಕಡೆ ಏನು ಅಂತ ತಿಳ್ಕೊಂಡು ಇಪ್ಪತ್ತು ದಿವಸ ಒಂದು ತಿಂಗಳು ನೀನು ನಡ್ಕೊಳ್ಳೋ ದಾರಿ ನೋಡ್ಕೊಂಡು, ನೀನು ನಡ್ಕೊಳ್ಳೋ ರೀತಿ ನೋಡ್ಕೊಂಡು ನಿನಗೆ ನಾನು ಮುಂದೆ ಪೂರ್ತಿ ಹಂಡ್ರೆಡ್ ಗ್ಯಾರ ಗ್ಯಾರಂಟಿ ಕೊಡ್ತೀನಿ, ಸಪೋರ್ಟ್ ಮಾಡ್ತೀನಿ. ಈ ಥರ ನಾವು ಒಂದು ಟೈಮಲ್ಲಿ ಇದ್ದಿದ್ದೀವಿ, ನಮ್ಮ ಥರ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಬೇಕು. ವ್ಯಾಪಾರ ಮಾಡ್ತೀನಿ ಅಂತ ಕೇಳ್ತೀನಿ, ಅದಕ್ಕೆ ತಲ್ಲೋದು ಗಾಡಿ ಮಾಡಿಕೊಟ್ಟಿದ್ದೀನಿ. ಕೆಲವರು ಟೈಲರ್ ಕ್ಲಾಸ್ ಹಿಂಗೆ ನಾನು ಮಾಡ್ತೀನಿ ಮನೇಲಿಂದರು, ಒಂದು ಎಂಟು ಜನಕ್ಕೆ ಟೈಲರ್ ಕೊಡ್ಸಿದ್ದೀನಿ, ಮಿಷಿನ್ ಕೊಡ್ಸಿದ್ದೀನಿ.
ಮಿಷನ್ ಕೊಡ್ಸಿ.
ಇವಾಗನೂ ಈ ಥರ ಪೈನ್ ಶರ್ಟ್ ಇಲ್ಲಾಂದ್ರೆ ನಾವು ಈ ಥರ ಲೈನ್ಗೆ ಬಂದು ಎಷ್ಟು ಕಷ್ಟ ಅನುಭವಿಸಿದ್ವಿ, ಎಷ್ಟು ಪಾಪ ನಮ್ಮ ಪಾಪಗಳು ನಾವು ಹಾಕೊಂಡಿದ್ದಾರೆ. ಆ ಥರ ಪಾಪ ನೀವು ಹಾಕೋಬೇಡ್ದು. ನಮ್ಮ ಮನೆ ಬರ ನಾವು ಬಂದ್ಬಿಟ್ಟು ನಾವು ಎಷ್ಟು ಅನುಭವಿಸಿದ್ವಿ, ನೀ ಬರ್ಕೂಡ್ದು, ತಂದೆ ತಾಯಿಗೆ ಮಗುನಾಗಿ ಇರು, ನಿಮ್ಮ ಟೈಮ್ ಪಾಸ್ ಆಗ್ಬೇಕಾ ದುಡೀರಿ. ಹಣ್ಣು ತರಕಾರಿ ಮಾಡೋಕ್ಕೆ ಹಣ್ಣು ಗಾಡಿ ಕೊಡ್ತಿದ್ದೀನಿ, ಇನ್ನೂ ಐತೆ ನಮ್ಮ ಸಿಟಿಯಲ್ಲಿ ಗಾಡಿ, ಈ ಕೋರಮಂಗಲಲ್ಲಿ ಕೊಟ್ಟಿದ್ದೀನಿ.
ಹ್ಮ್
ಅದೇ ನಾನು ಹೇಳ್ದಲ್ಲ, ನಮ್ಮ ನನ್ನ ಹತ್ರ ಲ್ಯಾಪ್ಟಾಪಲ್ಲಿ ಐತೆ ಎಲ್ಲನೂ, ಅದು ನನ್ಗೆ ಗೊತ್ತಿರಲ್ಲ.
ಹ್ಮ್
ನಮ್ಮ ಜೊತೆಲಿ ಬರೋರು ಎತ್ತಾರೆ, ಕೇಳ್ತಾರೆ, ಇದೆಲ್ಲ ಹಾಕಲ್ಲ ಮಾಡಿ, ಇದೆಲ್ಲ ಪಬ್ಲಿಕ್ ರೀಚ್ ಹಾಕ್ಬಾರ್ದು, ನನ್ಗಿಷ್ಟ ಆಗಲ್ಲ. ನಾನು ಕೊನೆ ಉಸಿರು ಇರಾಗಂಟ ಹಾಕ್ಬಾರ್ದು. ನಾಳೆ ದಿವಸ ಏನಾದ್ರೂ ಆದ್ರೆ ಹಿಂಗೆಲ್ಲ ಗೀತಮ್ಮ ಮಾಡ್ತಾ ಇದ್ರು ಅಂತ ಅವಾಗ ಹಾಕ್ರಿ, ಜನಗಳಿಗೆ ಗೊತ್ತಾಕ್ಲಿ. ನಾನು ಎತ್ತಿರೋ ಸಾವುಗಳು, ನಮ್ಮ ಮದುವೆ ಮಾಡಿಸಿರೋದು ಅದೆಲ್ಲ ಆಗ್ರಿ. ಇವಾಗ ಪುನೀತು ಎಷ್ಟು ಮಾಡಿದ್ರೋ ಯಾರಿಗೂ ಗೊತ್ತಿರಲ್ಲ, ಅವ್ರು ಸೆತ್ತಿದ್ರ ಮೇಲೆ ಎಲ್ಲ ಈಚೆ ಬರ್ತಾ ಇದೆ.
ಹೌದು. ನೀ
ಆಶ್ರಮದಿಂದ ಬಡವರಿಂದ ಆ ಥರ ಒಂದು ಇದು ಆಗ್ಬೇಕು, ಅಲ್ಲಿಗಂಟ ಮಾಡಬೇಡ್ರ ಅಂತ. ಇವಾಗನು ಈ ಜಾತ್ರೆದಲ್ಲಿ ಈ ಆಶ್ರಮಕ್ಕೆ ಊಟ ಕೊಡ್ತೀನಿ ಸಾವಿರದ ಆರ್ನೂರು ಮಕ್ಕಳಿಗೆ ಎಸ್ ಎಸ್ ಆರ್ ಲೆವೆಟಲ್ಲಿ ಸಮರ್ಥನ್ ಅಂತ ಹ್ಯಾಂಡಿಕ್ಯಾಪ್ ಇದ್ದಾರೆ, ತಂದೆ ತಾಯಿ ಕಲ್ಕೊಂಡವ್ರು ಇದ್ದಾರೆ.
ಹ್ಮ್
ಎಲ್ಲರಿಗೆ ವರ್ಷ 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 ನಾನು ಅಡಿಗೆ ಮಾಡಿ ನನ್ನ ಕೈಯಿಂದ ಹಾಕ್ಬಿಟ್ಟು ಬರೋದು. ಈ ಕೆಲವ್ರು ಏನ್ ಮಾಡ್ತಾರೆ, ಹೇಳ್ದೆ ಕೇಳ್ದೆ ಹಾಕ್ಬಿಡ್ತಾರೆ. ನಾನು ಒಂದ್ ದಿವಸನ ಹಾಕಲ್ಲ, ನನ್ಗೆ ಇಷ್ಟ ಆಗಲ್ಲ. ನಂದು ಫೇಸ್ಬುಕ್ಕೇ ಇಲ್ಲ, ನನ್ಗೆ ಗೊತ್ತಾಗಲ್ಲ ಫೇಸ್ಬುಕ್ ಹೆಂಗಂದ್ರೆ. ಯಾರೋ ನನ್ನ ಫೋಟೋ ಹಾಕಿ ಫೇಸ್ಬುಕ್ ಒಂದು ಹಾಕೋರು, ಅದು ಅಲ್ಲೇ ಫೋಟೋ.
ಹಾ.
ನನ್ನ ಫೇಸ್ಬುಕ್ ಓಪನ್ ಮಾಡಿ ನನಗೆ ಗೊತ್ತಾಗಲ್ಲ ಅದೆಲ್ಲ. ಆ ಥರ ನಮ್ಮ ಜೊತೇಲಿ ಇರೋರು ಯಾರು ಮಾಡ್ಬಿಡ್ತಾರೆ.
ಹ್ಮ್
ಈ ಫಂಕ್ಷನ್ಗೆ ಅದ್ಗಿದ್ಗೆ ಹೋದ್ರೆ ಹಾಕ್ಬಿಡ್ತಾರೆ. ನಮ್ ದಾನ ಮಾಡೋದು, ಧರ್ಮ ಮಾಡೋದು, ಸಾವು ಎತ್ತೋದು, ಮದುವೆ ಮಾಡ್ಸೋದು, ಒಬ್ರು ಕೊಡೋದು, ಇದೆಲ್ಲ ಬಂದು ಇದು ಮಾಡೋಕ್ಕೆ ನಾನು ಬಿಡಲ್ಲ.
ಹ್ಮ್ ಅಮ್ಮ, ಈಗ ಒಂದಷ್ಟು ಕ್ವೆಶನ್ಸ್ ಇದೆ, ನಿಮ್ಗೆ ಏನೇನ್ ಇಷ್ಟ ಅಂತ ತಿಳ್ಕೊಳಕ್ಕೆ ಒಂದ್ ಕ್ಯೂರಿಯಾಸಿಟಿ.
ಹಂಗೆ
ನಿಮ್ಗೆ ತುಂಬಾ ಅಡ್ಗೆ ಏನ್ ಇಷ್ಟ, ನೀವು ಇಷ್ಟಪಡೋ ಊಟ ಏನು?
ನಾನು ಪಡೋದನ್ನ ಬಸ್ಸಾರು ತುಂಬ ಲೈಕ್ ಮಾಡ್ತೀನಿ.
ಹ್ಮ್ ಹಾ
ಬಸ್ಸಾರು, ಕಾಯಿ ಒಬ್ಬಟ್ಟು, ಮುದ್ದೆ ನನಗೆ ತುಂಬ ಇಷ್ಟ.
ಹ್ಮ್ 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 ಹ್ಮ್
ನಾನ್ ವೆಜ್ಜಲ್ಲಿ ಬಂದು ಇದು ನಾಟಿದು ಕೋಳಿ ರಸ ಮಾಡಿಬಿಟ್ಟು ಕಲ್ಲಲ್ಲಿ ರುಬ್ಬೋದು, ಕಲ್ಲಲ್ಲಿ ಜಚ್ಚಿಬಿಟ್ಟು ಅದನ್ನಲ್ಲಿ ಸಾರು ಮಾಡಿ ತಿಂದರೆ ಅದು ಒಂದು ಚೆನ್ನಾಗಿರ್ತದೆ.
ಹ್ಮ್ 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 ಹ್ಮ್
ಅದಂದ್ರೆ ಅಕ್ಕಿ ಬಂದು ಈ ಅಕ್ಕಿ ಇಲ್ಲ, ಉಸುಲು ಅಕ್ಕಿ ಬೇಕು.
ಹ್ಮ್ ಹ್ಮ್
ಆ ನಾಟಿ ಕೋಳಿಗೆ ಉಸುಲು ಅಕ್ಕಿ ಇದ್ರೆ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಕೀಮಾ ಸಾರು ತುಂಬ ಮಾಡ್ತೀನಿ, ಮಟನ್ದು
ನೀವು ನೀವೇನ್ ತುಂಬಾ ಚೆನ್ನಾಗ್ ಮಾಡ್ತೀರಾ, ಎಲ್ರಿಗೂ ಏನ್ ತುಂಬಾ ಇಷ್ಟ ಆಗತ್ತೆ ನೀವು ಮಾಡೋ ಅಡುಗೆ?
ಬಿರಿಯಾನಿ.
ಬಿರಿಯಾನಿ.
ಗೀತಮ್ಮ ಬಿರಿಯಾನಿ ಮಾಡ್ಕೊಡು, ಗೀತಮ್ಮ ಬಿರಿಯಾನಿ ಮಾಡ್ಕೊಡು.
ಹ್ಮ್
ಕೆಂಗೇರಿಲಿ ನಮ್ಮ ಮಗಳು ಇದೆಲ್ಲ ಸುರ್ತಿ, ಮೊನ್ನೆನೂ ಮಾತಾಡಿದ್ರು. ನನ್ನ ಮಗಳು ರಾಜೇಶ್ ಪ್ರೀ ಸತ್ತೋದ್ಲು ಚಾಕ್ಲೇಟ್ ಬಸ್ ಸ್ಟಾಪಲ್ಲಿ.
ಹ್ಮ್
ಅವಳು ಹಂಗೇನೆ, ಗುರು ನಿನ್ ಕೈಯಿಂದ ಬಿರಿಯಾನಿ ಮಾಡ್ಕೊಡು ಗುರು ಹಂಗಂತ. ಅಕ್ಕಾಯಿ ಬಂದ್ರು ಹಂಗೇನೆ, ಸೌಮ್ಯ ಬಂದ್ರು ಹಂಗೇನೆ. ಇವಾಗ ಎರಡು ತಿಂಗಳ ಮುಂಚೆ ನನ್ನ ಮೊಮ್ಮಗಳದ್ದು ಬರ್ತಡೇ ಇತ್ತು.
ಹ್ಮ್
ನಾನು ಬಿರಿಯಾನಿ ಮಾಡ್ಬೇಕಂದ್ರೆ ಒಂದು ಕೆ ಜಿ ಎರಡು ಕೆ ಜಿ ಮಾಡಕ್ಕೆ ನನ್ನ ಕೈ ಬರಲ್ಲ. ನಲ್ವತ್ತೈವತ್ತು ಕೆ ಜಿ ಅಂದರೆ ಎಲ್ಲ ಮಾಡಿ ಕರೆಕ್ಟಾಗಿ ನೀಟಾಗಿ ನನ್ನ ಕಣ್ಣು ಮುಂದೆ ಎಲ್ಲ ಕ್ಲೀನಾಗಿ ತೊಳೆದು ಕಿಳಿದು ಮಾಡಬೇಕು.
ಹ್ಮ್ ಹ್ಮ್
ನಾನಂತೂ ಹತ್ತು ಸರಿ ಚೆಕ್ ಮಾಡಿಸ್ತೀನಿ, ಒಂದು ಪಾಲ್ಟಿ ಬರಬಾರ್ದು ಅಂತ.
ನಿಮ್ಗೆ ಯಾವ ಹೀರೋ ತುಂಬಾ ಇಷ್ಟ?
ಹೀರೋನ ಎಲ್ಲ ಹೀರೋನು ಇಷ್ಟನೇ, ಮೈನ್ ಹೀರೋನ ಕೇಳ್ತಾ ಇದ್ರೆ ನನಗೆ ರಾಜ್ಕುಮಾರ್ ತುಂಬ ಇಷ್ಟ.
ಓ, ಯಾವ ಫಿಲಮ್ ಅವ್ರದ್ದು, ಯಾವ ಫಿಲಮ್ ನಿಮಗೆ ತುಂಬಾ ಇಷ್ಟ ರಾಜ್ಕುಮಾರ್ ಅವ್ರದ್ದು?
ರಾಜ್ಕುಮಾರ್ದ ಇದು ಸಾಂಗ್ ಬಂತಮ್ಮ, ಅದು ಒಳ್ಳೆ ಪಿಕ್ಚರು.
ಸಾಂಗ್ ಹೇಳಿ, ನಾನು ಫಿಲಮ್ ಹೇಳ್ತೀನಿ.
ಇರು ಇರು, ಅದೇ ಯೋಚನೆ ಮಾಡ್ತಾ ಇದ್ದೀನಿ ದಿವಸ ಅದೇ ಹಾಡಲ್ಲಿ ಗಾ ಗಾಡಿಯಲ್ಲಿ ಕೇಳ್ತಾ ಇರೋದು. ಅದು ಎಮ್ಮ ಮೇಲೆ ಎಂ ಆ ಆ ಎಮ್ಮ ಮೇಲೆ ಕೂತ್ಕೊಂಡು ಇದು ಬರ್ತಾ ಇದ್ರಲ್ಲ, ಅದು ಸಾಂಗು ತುಂಬಾ ಇಷ್ಟ ನನಗೆ.
ಹಾ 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 ಸಂಪತ್ತಿಗೆ ಸವಾಲು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಹುಟ್ಟಿದ್ದಾರೆ ಕನ್ನಡ ನಾಡು ಹುಟ್ಟಬೇಕು, ಮೆತ್ತಿದ್ದಾರೆ ಕನ್ನಡ ಮಣ್ಣು ಮೆತ್ತಬೇಕು, ಅದೆಲ್ಲ ನಾನು ಅವಾಗಂದ ತುಂಬಾ ಲೈಕ್ ಮಾಡೋದು. ಅವ್ರನ್ನ ಡೈರೆಕ್ಟಾಗಿ ನೋಡ್ಬೇಕಂತ ಎಷ್ಟೋ ಸಾರಿ ಇದು ಮಾಡಿದೆ, ನನಗೆ ಟೈಮ್ ಸಿಕ್ಕಿಲ್ಲ.
ಹ್ಮ್
ಅವ್ರನ್ನೂ ಪರ್ಮಿಷನ್ ಕೊಡ್ತಾ ಇಲ್ಲ ಆವಾಗ ಟೈಮಲ್ಲಿ. ನಮ್ಮ ಅಪ್ಪ ಇದ್ದಿದ್ರೆ ನನ್ನ ಅಪ್ಪನ ನೋಡಲಿಲ್ಲ. ನಮ್ಮ ಸಾಕಿರೋ ನಮ್ಮ ಚಿಕ್ಕಪ್ಪ ಸತ್ತೋದ್ರು, ಅವರು ತಕೊಂಡು ಹೋದ್ರಂತೆ ಐದು ವಯಸ್ಸಲ್ಲಿ. ಅವ್ರ ಹತ್ರ ಫೋಟೋ ಆಯ್ತು ಏನು ಗೊತ್ತಿಲ್ಲ, ಅವರು ಮನೆಯಲ್ಲಿ ಅವ್ರನ್ನು ಸತ್ತೋದ್ರು.
ಹ್ಮ್ ಹ್ಮ್ ಹ್ಮ್.
ಹೇಳ್ತಾ ಇದ್ರು ರಾಜ್ಕುಮಾರ್ನ ನೋಡಕ್ಕೆ ಕರ್ಕೊಂಡು ಹೋಗಿದ್ದೀನಿ ನಿನ್ನ ಅಂತ ಹೇಳ್ತಾ ಇದ್ರು.
ನೀವು ಐದು ವರ್ಷ ಇದ್ದಾಗ.
ಹ್ಮ್
ಯಾವ ಹೀರೋಯಿನ್ ಇಷ್ಟ?
ಸರೋಜಾದೇವಿಮ್ಮ.
ಓಕೆ. ಯಾವ ಕಲರ್ ಇಷ್ಟಮ್ಮ ನಿಮ್ಗೆ? ಹ್ಮ್, ಪಿಂಕ್.
ನನ್ಗೆ ಪಿಂಕ್ ಕಲರ್.
ಎಲ್ಲಿ ಈಗ ನಿಮಗೆ ಏನಾದ್ರೂ ಬೇಜಾರಾದ್ರೆ ಅಥವಾ ಖುಷಿ ಆದ್ರೆ ಎಲ್ಲಿ ಹೋಗಕ್ ಇಷ್ಟ ಆಗತ್ತೆ ತುಂಬಾ? ಯಾವ ಜಾಗ?
ಏನಾದ್ರೂ ಬೇಜಾರಿದ್ರೆ ಊಟಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಆ ದೇವಸ್ಥಾನಕ್ಕೆ ಸುತ್ತಾಡ್ಕೊಂಡು ಬರ್ಬೇಕು. ಹಂಗೆ ಏನಾದ್ರೂ ಇದ್ರೆ ಇಲ್ಲಿ ಮೈಸೂರಿಗೆ ಚಾಮುಂಡಿ ಬೆಟ್ಟಗೆ ಟೈಮ್ ಪಾಸ್ ಆಯ್ತದಲ್ಲ, ಹೋಗ್ಬಿಡ್ಬೇಕು, ರಿಲೀಫ್ ಇರ್ತದೆ.
ಹ್ಮ್, ಓಕೆ. ನಿಮ್ಗೆ ಯಾವ್ದು ತುಂಬಾ ಖುಷಿಯಾಗಿರೋ ಆ, ಘಟನೆ ಇಷ್ಟು ವರ್ಷದಲ್ಲಿ ಈ ದಿನ ನಂಗೆ ತುಂಬಾ ಖುಷಿ ಕೊಟ್ಟಿದೆ ಅಂದ್ರೆ ಯಾವ್ದು?
ದೀಪಾವಳಿ
ಹ್ಮ್
ರಂಜಾನ್ ಮಾಡ್ತೀನಿ, ಅವತ್ತೆಲ್ಲರೂ ಎಂಜಾಯ್ ಖುಷಿ ಮಾಡ್ತೀವಿ.
ಹ್ಮ್
ಅಡುಗೆ ಎಲ್ಲ ಮಾಡಿ ಎಲ್ಲರಿಗೂ ಹಾಕ್ಬಿಟ್ಟು ಮಿಕ್ಕಿದೆಲ್ಲ ಅದು ಪಾರ್ಸೆಲ್ ಮಾಡಿಕೊಂಡು ಒಂದು ಗಾಡಿ ಎರಡು ಗಾಡಿ ಮಾಡಿಕೊಂಡು ಪಾರ್ಕ್ಗಳಿಗೆ ಹೋಗ್ಬಿಡ್ತೀವಿ.
ಹ್ಮ್
ವರ್ಷದಲ್ಲಿ ಅದೊಂದು ಬರ್ತಡೇ ದಿವಸ ಅಂದರೆ ನನಗೆ ಎಷ್ಟಂತ ಖುಷಿ ಅಷ್ಟೊಂದು ಖುಷಿ ಇರ್ತದೆ.
ಹ್ಮ್ ಹ್ಮ್
ನಾನು ಯಾವುದು ನೋಡಿಲ್ಲ ಅದೆಲ್ಲ ನಮ್ಮ ಟೀಮು, ನಮ್ಮ ನಮ್ಮ ಕಮಿಟಿ ನನಗೆ ಹೇಳ್ದೆ ಕೇಳ್ದೆ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ. ಆ ಥರ ಖುಷಿ ಬರ್ತಡೇ.
ಬರ್ತಡೆ ಯಾವ್ದು ತುಂಬಾ ಈ ದಿನ ನನ್ನ ಲೈಫಲ್ಲೇ ಬರಬಾರ್ದಿತ್ತು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ? ಯಾವ ದಿನ ಅನ್ಸಿದೆ?
ಯಾವತ್ತಂದ್ರೆ ಸುಮ್ಮನೆ ಅಲ್ಲೇದೆಲ್ಲ ನೆನ್ಸ್ಕೊಂಡ್ರೆ ಒಂದು ಕೆಲ ಟೈಮಲ್ಲಿ ನೋವುಗಳು ತಡೆಯೋಕ್ಕಾಯ್ತಲ್ಲ. ಕೆಲವರು ಬಂದು ಈ ಚಂದ ಹೇಳ್ತಾರೆ ಅವ್ರದ್ದು ಕಷ್ಟಗಳು, ನಾವು ಇಷ್ಟು ಕಷ್ಟಪಟ್ಟು ಬಂದಿದ್ದೀವಿ ಪಾಪ ಇಂಥವ್ರಿಗೂ ಇಷ್ಟು ಕಷ್ಟ ಹೇಳ್ತಾರಲ್ಲ, ಏನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡಿ ಫೀಲ್ ಮಾಡಿದ್ದೀನಿ. ನನ್ಗೋಸ್ಕರ ಮಾಡಿಲ್ಲ, ಬರೇ ಪಬ್ಲಿಕ್ ಜನಕ್ಕೋಸ್ಕರ.
ಹ್ಮ್
ಕೆಲ ಟೈಮಲ್ಲಿ ಯಾರನ್ನ ವಿಟೇರಿಯಾಗಿ ಅಡ್ಮಿಟ್ ಮಾಡಿರ್ತಾರೆ, ಹೋಗಿ ನೋಡ್ತೀನಿ, ಅವ್ರವ್ರು ಪಡೋದು ಅವಸ್ಥೆಗಳು ಅಲ್ಕೊಂಡು ಬಂದಿದ್ದೀನಿ.
ಸೊ ಗೀತಮ್ಮ ಅಂದ್ರೆ ಒಂಥರ ತುಂಬಾ ಕಷ್ಟಪಟ್ಟು ಆ ಕಷ್ಟನ ಅಷ್ಟೇ ಫೇಸ್ ಮಾಡಿಕೊಂಡು ಎಲ್ಲದನ್ನ ಎದುರಿಸ್ಕೊಂಡು ಇಷ್ಟು ವರ್ಷ ಬಂದು ಇವಾಗ ಇಲ್ಲಿ ಕೂತಿದ್ದೀರಿ. ಇನ್ನೂ ಸಾಕಷ್ಟು ಜನಕ್ಕೆ ನೀವು ಹೆಲ್ಪ್ ಮಾಡ್ಬೇಕು, ಮಾಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀರಾ.
ನಿಜ.
ಅಷ್ಟು ಜನಕ್ಕೆ ಹೆಲ್ಪ್ ಆಗ್ಬೇಕು ಅಂದ್ರೆ ನೀವು ಫಸ್ಟ್ ಚೆನ್ನಾಗಿರ್ಬೇಕು. ದೇವ್ರು ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಜಾಸ್ತಿ ಜಾಸ್ತಿ ಕೊಡ್ಲಿ. ಇನ್ನೊಂದಷ್ಟು ಜನಕ್ಕೆ ನೀವು ಹೆಲ್ಪ್ ಮಾಡಿ. Thank you so much ಮಾ, ಇಷ್ಟೊತ್ತವರೆಗೂ ನಮ್ ಜೊತೆ ಮಾತಾಡಿದ್ರಿ, ನಿಮ್ ಕಥೆನ ಹೇಳಿದ್ರಿ. ನಂಗೆ ನಿಜವಾಗ್ಲೂ ತುಂಬಾ ಕಡೆ ನಂಗೆ ತುಂಬಾ ಬೇಜಾರಾಯ್ತು.
ಇಷ್ಟು ವರ್ಷ ಬೇಜಾರು ದುಃಖ ಏನ್ ಅನ್ಭವಿಸಿದ್ದೀರಾ, ಇನ್ಮೇಲೆ ತುಂಬಾ ಖುಷಿ ಖುಷಿಯಾಗಿರಿ.
ಆಗಲಿ, ದೇವರು ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಹಂಗೆ ಆಗಲಿ ನಮಗೆ ಆಯ್ತೆ ಅಷ್ಟೆ.
ಮಾ ಒಂದು ನಮ್ ವೀಕ್ಷಕರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಕೆಲವರು ಅಂದ್ರೆ ತುಂಬಾ ಬದಲಾಗಿದೆ ಈಗ ಸೊಸೈಟಿ ಬದಲಾಗಿದೆ, ಆದ್ರೂ ಕೆಲವು ಕಡೆ ಮಂಗಳಮುಖಿಯರು ಅಂದ್ರೆ ಆ ಒಂದ್ ಅಸಡ್ಡೆ ಬರುತ್ತೆ, ಒಂದು ಏನೋ ಒಂದು ತರ ನೋಡ್ತಾರೆ, ಅಂಥವ್ರಿಗೆ ಏನ್ ಹೇಳ್ತೀರಾ?
ಏನಂತ ಹೇಳ್ಬೇಕಂತ ಇಲ್ಲ, ಅವ್ರಿಗೆ ಹೇಳಿ ಅವ್ರನ್ನ ದಿತ್ತಬೇಕಂತ ಇಲ್ಲ. ಇವಾಗ ಆ ಕಾಲ ಬೇರೆ, ಈ ಕಾಲ ಬೇರೆ, ಎಲ್ಲ ಬದಲಾವಣೆ ಆಗಿದೆ. ಅವರಾಗಿ ಅವರು ಸ್ವಲ್ಪ ನಮ್ಮನ್ನ ಸುಡಾಯಿಸೋರಾಗ್ಲಿ, ನಮ್ಮನ್ನ ಏನಾದ್ರೂ ಏಕೊಚ್ಚಲ್ಲಿ ಮಾತಾಡೋರಾಗ್ಲಿ ಏನಾದ್ರೂ ಇದ್ರೆ ಅದನ್ನ ಬಂದು ಅವ್ರ ಚೇಂಜಸ್ ಅವರಾಗಿ ಮಾಡ್ಕೋಬೇಕು. ನಾಳೆ ದಿವಸ ನಾವು ಮದುವೆವಾಗಿ ನಮ್ಮ ತಂಗಿನೋ ನಮ್ಮ ಅಣ್ಣನೋ ತಮ್ಮನೋ ಮದುವೆ ಆಗಿ ಅವ್ರ ಹೊಟ್ಟೆಲಿ ಈ ತರ ಒಂದು ಮಗು ಆದ್ರೆ ನಾವು ಮಾಡ್ತೀವ್ಯಾ, ಪಾಪ ಅವ್ರು ಏನು ಅವ್ರ ಹಣೆ ಬರ ಹಂಗಂತ ಅವರಾಗಿ ಅವ್ರು ದಿತ್ಕೊಂಡ್ರು ಒಳ್ಳೇದು. ದಯವಿಟ್ಟು ನಾನು ಎಲ್ಲರಿಗೂ ಹೇಳೋದು ಏನಂದ್ರೆ, ನಮ್ಮ ಥರ ನಾವು ಬಂದಿರೋದು ಕಾಲ ಬೇರೆ, ಇವಾಗ ಕಾಲ ಬೇರೆ. ಅವ್ರವ್ರ ಮಕ್ಕಳಾಗ್ಲಿ ಮನೆಯವರಾಗ್ಲಿ ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಒಂದು ಜಾಪೆಲಿ ಇರೋದಕ್ಕೆ ನಾವು ಅರಿಕೆ ಮಾಡ್ಕೊಳ್ತೀವಿ. ನಮ್ಮಂಥವ್ರ ಮಂಗಳಮುಖಿಯವ್ರನ್ನ ಪಬ್ಲಿಕ್ ಯಾರೇ ಆಗಲಿ ಮನ್ಸು ನೋವೋ ಥರ ನಡ್ಕೋಬೇಡ ಅಂತ ಎಲ್ಲಾರ್ಗೆ ನಾನು ಕೈ ಮುಗಿಯೋದು ಇದೆ ಇಷ್ಟ ಕೇಳ್ತಾ ಇರೋದು. ನಾವು ಆಗಿರೋದು ಸಾಕು, ನಾವು ಪಡೋದು ಕಷ್ಟನೂ ಸಾಕು, ನಾವು ಪಡೋದು ಹಿಂಸೆನೇ ಸಾಕು. ನಾವೇನು ಗೌರ್ಮೆಂಟ್ ಜಾಬಲ್ಲಿ ಇಲ್ಲ, ಒಂದು ಭಿಕ್ಷಾಟನೆ ಮಾಡಬೇಕು, ಒಂದು ಸೆಕ್ಸ್ ವರ್ಕ್ ಮಾಡಬೇಕು, ಇಲ್ಲಾಂದ್ರೆ ಬಿಸ್ನೆಸ್ ಮಾಡಬೇಕು. ಬಿಸ್ನೆಸ್ ಅಂದ್ರೆ ಡೈಮಂಡ್ ಇಲ್ಲ, ಚಿನ್ನ ಇಲ್ಲ, ಬಂಗಾರ, ಸಣ್ಣ ಪುಟ್ಟ ವ್ಯಾಪಾರ ಮಾಡಬೇಕು. ನಮ್ಗಂತೂ ಇವಾಗ ತರ ನಮ್ಗೆ ವಯಸ್ಸ ವಯಸ್ಸಾಯ್ತಾ ಹೋಯ್ತಾ ಇದೆ, ನಮ್ಗೆ ಓಡಾಡಕ್ಕೆ ಆಯ್ತಾ ಇಲ್ಲ. ಇಂಥವ್ರನ್ನ ನಾವು ಒಂದು ದೇವಸ್ಥಾನ ಇಟ್ಕೊಂಡು ಪೂಜೆ ಮಾಡ್ತೀವಿ, ಏನೋ ನಮ್ಮ ಕೈಗಾದಷ್ಟು ನಾವು ದುಡ್ಡು ಕೊಡಂತ ಕೇಳಲ್ಲ. ಅವ್ರು ಒಳ್ಳೇದಾದ್ರೆ ಮಾತ್ರ ಅವ್ರು ಮಾಡ್ತಾರೆ ಮಾಡ್ತಾರೆ. ಅದರಲ್ಲಿ ನಾವು ನಾಲ್ಕು ಜನಕ್ಕೆ ಧರ್ಮನೂ ಮಾಡ್ತೀವಿ. ನಮ್ಮಂಥವ್ರನ್ನ ದಯವಿಟ್ಟು ಪಬ್ಲಿಕ್ ಆಗಲಿ ಯಾರಾಗಲಿ ರಾಜಕೀಯದಲ್ಲಿ ದೇಶದಲ್ಲಿ ನಮ್ಮನು ನಿಮ್ಮ ಮನ್ ಮನೆ ಮಕ್ಕಳ ಥರ ತಿಳ್ಕೊಂಡು ನಿಮ್ಮ ಕೈಗೆ ಆದ್ರೆ ಕೊಡ್ರಿ, ಇಲ್ಲ ಅಂದ್ರೆ ನಮ್ಮನ್ನ ನೋಡಿ ಮನ್ಸು ನೋವೋ ಥರ ಕಣ್ಣಲ್ಲಿ ನೀರು ಬರೋ ಥರ ನಡ್ಕೋಬೇಡ ಅಂತ ಎಲ್ಲಾರನ್ನ ಕೈ ಮುಗಿದು ಕೇಳ್ಕೊಳ್ತೀನಿ.